Panthanahalli ಗ್ರಾಮದಲ್ಲಿ ಒತ್ತುವರಿಯಾಗಿದ್ದ ಸರ್ಕಾರಿ ಜಾಗಕ್ಕೆ ಶಾಸಕಿ ರೂಪಕಲಾ ಶಶಿಧರ್ ಭೇಟಿ ನೀಡಿ ಪರಿಶೀಲನೆ. NG Hulkuru ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆಂಧ್ರ ಗಡಿ ಗ್ರಾಮ ಪಂತನಹಳ್ಳಿ ವ್ಯಾಪ್ತಿಯ ಸರ್ವೆ ನಂಬರ್ 90ರಲ್ಲಿ ಒತ್ತುವರಿಯಾಗಿದ್ದ ಸರ್ಕಾರಿ ಜಾಗಕ್ಕೆ ಶಾಸಕಿ ರೂಪಕಲಾ ಶಶಿಧರ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಪಂತನಹಳ್ಳಿ ಗ್ರಾಮಸ್ಥರು ತಮ್ಮ ಗ್ರಾಮ ವ್ಯಾಪ್ತಿಯ 9 ಎಕರೆ ಸರ್ಕಾರಿ ಜಮೀನನ್ನು ಆಂಧ್ರ ಮೂಲದವರು ಒತ್ತುವರಿ ಮಾಡಿಕೊಂಡಿದ್ದು, ಈ ಜಾಗವನ್ನ ಒತ್ತುವರಿ ತೆರವುಗೊಳಿಸಿ ಗ್ರಾಮದ ನಿರ್ಗತಿಕರು ಮತ್ತು ನಿರಾಶ್ರಿತರಿಗೆ ನೀಡುವಂತೆ ಶಾಸಕರಿಗೆ ಮನವಿ ಸಲ್ಲಿಸಿದ್ದರು. ಈ ಹಿನ್ನೆಲೆ ಕಂದಾಯ ಅಧಿಕಾರಿಗಳೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ ಶಾಸಕಿ ರೂಪಕಲಾ ಶಶಿಧರ್ 15 ದಿನಗಳ ಒಳಗೆ ಒತ್ತುವರಿ ತೆರವುಗೊಳಿಸಿ ಹದ್ದುಬಸ್ತು ಮಾಡಲಾಗುವುದು. ನಂತರ ಜಾಗವನ್ನ ನಿರಾಶ್ರಿತರಿಗೆ ಸರ್ಕಾರದ ನಿಯಮಾನುಸಾರ ಮಂಜೂರು ಮಾಡಿ ಉಳಿದ ಜಾಗವನ್ನ ಶಾಲೆ, ಅಂಗನವಾಡಿ, ಆರೋಗ್ಯ ಕೇಂದ್ರ ನಿರ್ಮಾಣ ಮಾಡಲು ಮೀಸಲಿಡಲಾಗುವುದು ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ನಾಗವೇಣಿ, ಇಒ ಮಂಜುನಾಥ್, ಮುಖಂಡರಾದ ಕೃಷ್ಣಮೂರ್ತಿ, ಚಂದ್ರಕಾಂತ್, ಶಂಕರ್, ಸೀನಪ್ಪ, ಮುರಳಿ, ಒಬಿಸಿ ಮುನಿಸ್ವಾಮಿ, ರಮೇಶ್ ಜೈನ್, ಶಿವ, ಸುಬ್ರಹ್ಮಣಿ ಸೇರಿದಂತೆ ಸ್ಥಳೀಯ ಮುಖಂಡರು, ಅಧಿಕಾರಿಗಳು ಹಾಗೂ ಗ್ರಾಮಸ್ಥರು ಇದ್ದರು.
NG Hulkuru ಪಂಚಾಯಿತಿಗೆ ಸೇರಿರುವಂತ ಪಂತನಹಳ್ಳಿಯ ಗ್ರಾಮಸ್ಥರು, ಕೆಲವೊಂದು ಮುಖಂಡರು ಈ ಭಾಗದಲ್ಲಿ ಸ್ಥಳೀಯವಾಗಿರುವಂತ ಸಮಸ್ಯೆಗಳ ಬಗ್ಗೆ ಕಳೆದ 5-6 ತಿಂಗಳಿಂದ ಮನವಿ ಕೊಡ್ತಾ ಇದ್ದೀವಿ. ತಹಸೀಲ್ದಾರ್ಗೆ ಮನವಿ ಕೊಡ್ತಾ ಇದ್ದೀವಿ, ಸ್ಥಳೀಯವಾಗಿರುವಂತ ಶಾಸಕರಿಗೆ ಮನವಿ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಅದನ್ನ ಮಾಧ್ಯಮದ ಮುಂದೆನೂ ಕೂಡ ಹೇಳಿದ್ದಾರೆ ಇದೀವಿ ಅಂತ ನಮ್ಗೆ ಮನವಿ ಕೊಟ್ಟಿರೋದು ನಿಜಾನೇ. ಅವರಿಗೆ ಸ್ಥಳೀಯವಾಗಿ ಏನು ಕಳಕಳಿ ಅಂತಂದ್ರೆ, ನಾವಿಲ್ಲಿನ ಗ್ರಾಮಸ್ಥರು, ಪಂತನಹಳ್ಳಿಯಲ್ಲಿರುವಂತ ಗ್ರಾಮಸ್ಥರು, ನೂರಾರು ವರ್ಷದಿಂದ ನಮ್ಮ ತಂದೆ ತಾತ ಕುಟುಂಬಗಳಿದಾವೆ. ನಮಗೆ ಇಲ್ಲಿ ಸ್ಥಳೀಯವಾಗಿರೋರ್ಗೆ ಒಂದು ಚಿಕ್ಕ ಜಾಗ ಇಲ್ಲ ಮನೆ ಕಟ್ಕೊಳ್ಳೋದಕ್ಕೆ. ರೋಡ್ ಸೈಡಲ್ಲಿ ಇದೊಂದು ನ್ಯಾಷನಲ್ ಹೈವೇ, ವಿ ಕೋಟಾಯಿಂದ ಕುಪ್ಪಂಗೆ ಹೋಗೋ ನ್ಯಾಷನಲ್ ಹೈವೇ ಇದು. ಈ ಬಾರ್ಡ್ರಲ್ಲಿರೋ ಸರ್ಕಾರಿ ಕರ್ನಾಟಕ ಸರ್ಕಾರಕ್ಕೆ ಸರಿಹದ್ದಕ್ಕೆ ಸೇರುವಂತ ಕರ್ನಾಟಕದ್ದೇ ಜಾಗ ಇದು. ಇದು 90ರಲ್ಲಿ, ಸರ್ವೆ ನಂಬರ್ 90ರಲ್ಲಿ ಎಷ್ಟು ಜಾಗ ಇದೆ, ಇದು ಆಂಧ್ರ ಅವರು ಬಂದು ಒತ್ತುವರಿ ಮಾಡ್ಕೋತಾ ಇದ್ದಾರೆ ಮತ್ತೆ ದಾಖಲೆಗಳನ್ನ ಮರುಸೃಷ್ಟಿ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಅವರ ಆಪಾದನೆ, ದಾಖಲೆಗಳೇ ಮರುಸೃಷ್ಟಿ ಆಗಿದೆ ಅಂತ. ಆ ರೋಡ್ ಸೈಡ್ಗೆ ಅಂತ ನೋಡಿದಾಗ ವಿಕೋಟಾಯಿಂದ ಕುಪ್ಪಂಗೆ ಹೋಗೋ ದಾರಿಯಲ್ಲಿ ರೋಡ್ ಸೈಡ್ಗೆ 9 ಎಕರೆ ಬರುತ್ತೆ ಅಂದಿದ್ದಾರೆ. ತಹಸೀಲ್ದಾರ್ ಅವರು ಕೂಡ ಹೌದು ಅಂತ ಒಪ್ಕೊಂಡು ಎಂಡಾರ್ಸ್ ಮಾಡಿದ್ದಾರೆ. 15 ದಿನ ಸಮಯ ಕೊಡಿ, ನಾವು 15 ದಿನದಲ್ಲಿ ಇದನ್ನೆಲ್ಲಾನು ಕೂಡ ಸರ್ವೆ ಮಾಡ್ತೀವಿ ಅಂತ. ಸರ್ವೆ ಮಾಡಿ ಪಂಚಾಯತಿಗೆ ಹದ್ಬಸ್ತ್ ಮಾಡ್ಲಿಕ್ಕೆ ಅಂದ್ರೆ ಬೋರ್ಡ್ಸ್ ನ ಹಾಕಿ ಅದಾದ್ಮೇಲೆ ಯಾರ್ಯಾರು ಒತ್ತುವರಿ ಆಗಿದ್ದಾರೆ ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ತಹಸೀಲ್ದಾರ್ ಅವರು 15 ದಿನದೊಳಗಡೆ ದಾಖಲೆ ತರಬೇಕು, ಸರ್ಕಾರದ ದಾಖಲೆ. ಇದರಲ್ಲಿ ಇದನ್ನ ನೀವು ತಗೋಬೇಕು ನೋಡಿ, ಇದು ಸರ್ವೆ ನಂಬರ್ 90ರಲ್ಲಿ ಇರುವಂತ ಜಾಗ ಸರ್ಕಾರಿ ಖರಾಬು ಅಂತಾನೆ ಇದೆ, ಮತ್ತೆ ಇನ್ನೇನು ಇಲ್ಲ. ಬೇರೆ ದಾಖಲೆಗಳೇನಾದ್ರೂ ಮಾಡಿದ್ರೆ ಇದ್ರಲ್ಲಿ ರಿಫ್ಲೆಕ್ಟ್ ಆಗ್ಬೇಕಾಯ್ತು. ಇದ್ರಲ್ಲಿ ಏನ್ ಬರ್ತಾ ಇದೆ, ಸರ್ಕಾರಿ ಜಾಗ ಖರಾಬ್ ಅಂತಾನೆ ಬರ್ತಾ ಇದೆ, ಅಂದ್ರೆ ಸರ್ಕಾರದ ಅಧೀನದಲ್ಲೇ ಇದೆ ಅಂತ ಅರ್ಥ. ಅದಕ್ಕೆ ಪಂಚಾಯತಿಯ ಇಒ ನಾವು ಕರೆಸಿದೀವಿ. ನಾಳೆ ಏನಾದ್ರೂ ಇಷ್ಟು ನಾವು ಬಂದು ಇಲ್ಲಿ ಬಂದು ಇಷ್ಟೆಲ್ಲ ನಾವು ನೋಡಿ ವಿಸಿಟ್ ಮಾಡಿ ಎಲ್ಲ ಮಾಡಿ ಹೋದ್ಮೇಲೆನೂ ಕೂಡ ಇವ್ರು ನೆಗ್ಲೆಕ್ಟ್ ಮಾಡಿದ್ರೆ ಇಲ್ಲಿ ಆಫೀಸರ್, ಕನ್ಸರ್ನ್ ಆಫೀಸರ್, ಪಂಚಾಯತಿಯ PDO, ಪಂಚಾಯತಿ ಅಧ್ಯಕ್ಷರು ಮತ್ತೆ ರೆವಿನ್ಯೂ ಸೆಕ್ರೆಟರಿ ರೆಸ್ಪಾನ್ಸಿಬಲ್, ಅವ್ರ ಮೇಲೆ ಫಸ್ಟ್ ಚಾರ್ಜಸ್ ತಗೋತೀವಿ, ಅವ್ರ ಮೇಲೆ ನಾವು ದೂರ್ ದಾಖಲೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಹೇಳಿದೀವಿ, ಒಪ್ಕೊಂಡಿದ್ದಾರೆ.
ಡಿಪಾರ್ಟ್ಮೆಂಟ್ ಅಂದ್ರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ತಹಸೀಲ್ದಾರು ಮತ್ತೆ EO office ಅವರು ಕೂಡ ಒಪ್ಕೊಂಡಿದ್ದಾರೆ. ಸ್ಥಳೀಯವಾಗಿ ಗ್ರಾಮಸ್ಥರ ಮುಂದೆ ಮಾತು ಕೊಟ್ಟಿದ್ದೀವಿ. ಇಡೀ ಗ್ರಾಮದಲ್ಲಿ ಯಾರಿಗೆ ಜಾಗ ಇಲ್ಲ, ಸ್ಥಳೀಯ ನಿವೇಶನ ಇಲ್ಲ, ಅಂದ್ರೆ ಮನೆ ಕಟ್ಕೊಳ್ಳೋದಕ್ಕೆ ನಿವೇಶನ ಇಲ್ಲ, ದೊಡ್ಡ ಕುಟುಂಬಗಳಿದಾವೆ, ಆ ಮಕ್ಕಳಿಗೆ ಸರಿಯಾಗಿ ಅನಾನುಕೂಲ ಇದೆ, ಸೌಕರ್ಯ ಇಲ್ಲದೆ ಇರುವಂತವ್ರಿಗೆ ಯಾವ ರೀತಿ ಸೈಟ್ ತಗೊಳ್ಳೋದಕ್ಕೆ ಪ್ರೊಸೀಜರ್ಸ್ ಇದೆ. ಗೌರ್ಮೆಂಟ್ ಜಾಗ ಕೊಡ್ಬೇಕಂದ್ರೆ ಸರ್ಕಾರದ ಪ್ರೊಸೀಜರ್ಸ್ ನ ಫಾಲೋ ಮಾಡೇ ಕೊಡ್ಬೇಕಾಗತ್ತೆ. ಅದ್ರ ಬಗ್ಗೆ ನಾವು ಮಾಹಿತಿ ಕೊಟ್ಟಿದ್ದೀವಿ ಖಂಡಿತವಾಗಿ. ಅಷ್ಟೇ ಅಲ್ಲ, ಇನ್ನೂ 3 ಸರ್ವೆ ನಂಬರ್ಸ್ ಇದೆ. ಇನ್ನೂ 3 ಸರ್ವೆ ನಂಬರ್ಸ್ ಅಲ್ಲೂ ಜಾಗ ಇದೆ. ಸೈಡಲ್ಲಿ ಬಿಟ್ಟಿರುವಂತ ಜಾಗನೂ ಬಿಟ್ಟು ಇನ್ನೂ ಮೂರು ಸರ್ವೆ ನಂಬರ್ಸ್ ಅಲ್ಲೂ ಜಾಗ ಇದೆ. ಎಷ್ಟೆಷ್ಟಿದೆ ಅಂತ ಜಾಗ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಅದನ್ನ ಮಾಹಿತಿ ತಗೋತಾರೆ. ಮಾಹಿತಿ ತಗೊಂಡಾಗ ಇಲ್ಲಿರುವಂತ ಗ್ರಾಮಸ್ಥರ ಪರವಾಗಿ ಕಳಕಳಿಯಿಂದ ಇವ್ರು ಏನು ಒತ್ತಾಯ ಮಾಡ್ತಾ ಇದ್ದಾರೆ ಸೈಟ್ಲೆಸ್ ಅವ್ರಿಗೆ ಕೊಡ್ಲೇಬೇಕು ಅಂತ, ಎಷ್ಟು ಕುಟುಂಬಗಳಿಗೆ ಸೈಟ್ ಇಲ್ಲ ಅದನ್ನ ಫಸ್ಟ್ ಪ್ರಿಯಾರಿಟಿಯಲ್ಲಿ ಕೊಡ್ತೀವಿ. ಮತ್ತೆ ಪಂತನಹಳ್ಳಿ ಗ್ರಾಮಕ್ಕೆ ಅಂಗನವಾಡಿ ಇಲ್ಲ, ಹಾಸ್ಪಿಟಲ್ ಇಲ್ಲ, ಪ್ರೈಮರಿ ಹೆಲ್ತ್ ಸೆಂಟರ್ ಇಲ್ಲ, ಇಲ್ಲ ಸ್ಕೂಲ್ ಇಲ್ಲ, ಏನಕ್ಕಿಲ್ಲ ಅದಕ್ಕೆ ಆದ್ಯತೆ ಕೊಡ್ತೀವಿ. ಮಿಕ್ಕಿದ ಜಾಗ ಸರ್ಕಾರದ ಜಾಗ, ಸ್ಮಶಾನಕ್ಕೂ ಜಾಗ ಇಲ್ಲ ಅಂತ ಲಾಸ್ಟಲ್ಲಿ ಹೇಳ್ತಾ ಇದ್ರೆ ಖಂಡಿತವಾಗಿ ಅದಕ್ಕೂ ಸ್ಮಶಾನದ್ದು ಜಾಗ ಐಡೆಂಟಿಫೈ ಮಾಡಿ ಕೊಡುವಂತ ಕೆಲಸ ಮಾಡ್ತೀವಿ. ಇದೇ ಅಲ್ಲ, 15 ಪಂಚಾಯತಿಯಲ್ಲಿ ವಾರದಲ್ಲಿ ಒಂದು ದಿನ 2 ಗಂಟೆ ಕಾಲ 10ರಿಂದ 12 ಗಂಟೆವರೆಗೂ ನಾನು, ತಹಸೀಲ್ದಾರು, EO ಅವರು ಇದೇ ಕೆಲಸ ಮಾಡ್ತೀವಿ. ಎಲ್ಲೂ ನಾವು ಅವೈಲಬಲ್ ಇರಲ್ಲ. 12 o'clock ಮೇಲೆ ಬೇಕಾದ್ರೆ ಆಫೀಸ್ ಕೆಲಸ ಮಾಡ್ತೀವಿ. 2 ಅವರ್ಸ್ ಇದೇ ಕೆಲಸ ಮಾಡ್ತೀವಿ. ಯಾವ ಗ್ರಾಮದಲ್ಲಿ ಇಂಥ ಸಮಸ್ಯೆಗಳಿದಾವೆ ನಾವು ಅಲ್ಲಿಗೆ ಹೋಗ್ತೀವಿ, ಆ ಡೇಟ್ಸ್ ಕೊಡ್ತೀವಿ, ಆ ಡೇಟ್ಸ್ ಅಲ್ಲಿ ಅವ್ರ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ. 3 ತಿಂಗಳೊಳಗಡೆ ಖಂಡಿತವಾಗಿ ಈ ಜಾಗದಲ್ಲಿ 3ರಿಂದ 5 ತಿಂಗಳೊಳಗಡೆ ಪಂಚಾಯತಿಯಿಂದ ಆ ಜಾಗನ ಅಭಿವೃದ್ಧಿ ಮಾಡಿ ಸೈಟ್ಲೆಸ್ ಅವ್ರಿಗೆ ಜಾಗ ಕೊಡೋದಂತೂ ನಿಜ. ಹಕ್ಕುಪತ್ರದ ಜೊತೆ ಜಾಗ ಕೊಡ್ತೀವಿ, ಅದಕ್ಕೋಸ್ಕರ ಟೈಮ್ ತಗೊಂತೀವಿ. ನಾಳೆನೇ ಜಾಗ ಗುರ್ತಿಸ್ಬೋದು, ಆದ್ರೆ ಹಕ್ಕುಪತ್ರ ಕೊಡ್ಲಿಲ್ಲ ಅಂದ್ರೆ ಆ ಜಾಗಕ್ಕೆ ಬೆಲೆ ಇರಲ್ಲ. ಹಕ್ಕುಪತ್ರ ಕೊಡ್ಬೇಕಂದ್ರೆ ಪಂಚಾಯತಿಯವರು, ರೆವಿನ್ಯೂ ಅವರು ಕೆಲವೊಂದು ಪ್ರೊಸೀಜರ್ಸ್ ಇರುತ್ತೆ, ಮಾನದಂಡಗಳಿರುತ್ತೆ, ಅದನ್ನ ನಾವು ಪರಿಪಾಲನೆ ಮಾಡ್ಕೊಂಡೇ ಕೊಡ್ಬೇಕಾಗತ್ತೆ. ಗೌರವ ಇದೆ, ಬಹಳ ವರ್ಷಗಳಿಂದ ಯಾರು ಸಫರ್ ಆಗಿದ್ದಾರೆ, ಕಷ್ಟ ಇದೆ, ಒಂದ್ ಸೈಟೋ ಮನೆನೋ ದುಡ್ಕೊಳಕ್ ಆಗದೆ ಇರೋ ಕುಟುಂಬಗಳಿಗೆ ನ್ಯಾಯ ಕೊಟ್ಟೆ ಕೊಡ್ತೀವಿ. ನಮಗೂ ಆ ಹೆಣ್ಮಕ್ಳು ನೋಡಿದ್ರೆ ತಾಯಿ ತರ ತಂಗಿ ತರ ಅಷ್ಟು ಗೌರವ ಇದೆ. ಖಂಡಿತ ಆ ಹೆಣ್ಮಕ್ಳಿಗೆ ನಾವು ಗೌರವ ಕೊಡ್ತೀವಿ. వాళ్ళని అడగండి, ఏం గవర్నమెంట్ ప్రొసీజర్ ఏమేమి వాళ్ళని అడగండి. లేని వాళ్ళకి ఇచ్చేదానికే గవర్నమెంట్ భూమిని మేము ఇచ్చే అవకాశం ఉండేది. ఎవరికి జమీను లేదు, సైటు లేదు, అట్లా వాళ్ళకే ఇచ్చేకి. ఈ ఊర్లో ఉండారు తలాక్ ఇన్సూరెన్స్ సరుచుకుందాము అని అంటే అది అబద్ధం. నేను ఈ పొద్దు వచ్చి అదే మాటే చెప్పాలా, మాకి 4 అక్షరాలు చదువుకోండి నేను కానీ తహసీల్దార్ కానీ, మీరు అమాయకులు అని నేను అబద్ధం చెప్పాను. మీరు ఏడో పిలిచిన తక్షణం వస్తారు అనేసి నేను ఏమారిచ్చేట్లా ఆడది కాదు, నేను ఏమారిచ్చుకొని పోయే
మిమ్మల్ని నమ్ముకొని మీ దాకా
అవును, ఎవరికి ఇవన్నీ ప్రొసీజర్ల ఈ తల్లి వస్తే ఈఎంకి వస్తుంది, ఈఎం వస్తే ఈఎంకి వస్తుంది. వీళ్ళ ఇంట్లో ఆడోళ్ళు కూతురు కోడళ్ళు ఉంటే వాళ్ళకి వస్తుంది ఈ ప్రొసీజర్. అప్పుడు మీకు వస్తాం. ఆడోళ్ళు లేదు, లేదు, పెండ్లాము లేదు, జతలో పుట్టినోళ్ళు లేదంటే నీకే ఇస్తాము, సరేనా?
ఇప్పుడు మీకు సైట్ కావాలంటే గవర్నమెంట్ ఒక తీర్మానం చేసి ఒక బుక్ కూడా ఇచ్చింది. ఆ బుక్ లో ఏం గవర్నమెంట్ ఏం తీర్మానం చేసి ఇచ్చేసిందో అదే ప్రకారమే మీకు చెప్తాము. ಅರ್ಜಿದಾರರು ನಿವೇಶನ ಯೋಜನೆಗಡಿ ಸೌಲಭ್ಯ ಪಡೆಯಲು ಈ ಕೆಳಕಂಡ ಎಲ್ಲ ಅರ್ಹತೆಗಳು ಕಡ್ಡಾಯ ಹೊಂದಿರಬೇಕಾಗುತ್ತದೆ. ಅರ್ಜಿದಾರರು ಕಡ್ಡಾಯ ಮಹಿಳೆಯರಾಗಿರ್ಬೇಕು. ఆడోళ్ళు అయ్యిండాలమ్మా, వాళ్ళ యజమానికి ఇచ్చేయలేదు. ಫಲಾನುಭವಿ ಸಂಬಂಧ ಗ್ರಾಮೀಣ ಪ್ರದೇಶದಲ್ಲಿ ವಾಸವಾಗಿರ್ಬೇಕು. మీరు పల్లెల్లోనే పుట్టిండాల.
మీరు కూర్చోవాల, వాళ్ళకి ఎట్లా తెలుస్తుంది? మేము ఎట్లా చెప్పేది?
లోపల 32,000 రూపాయల లోపల ఇన్కమ్ ఉండాలి. అన్నాక మీ పేరిట్లా, మీ యజమాని పేరిట్లా యాವ್ದು జమీన్ ఉండకూడదు, యాವ್ದು ఇల్లు ఉండకూడదు. అన్నాక మీ ఇదివరకు ಯಾವ స్కీమ్లో ఇంకా మీకు ఇల్లు ఉండకూడదు, సైటు కాకుండా ఉండకూడదు. అట్లా వాళ్ళకి మాత్రం ఇస్తారు.
గవర్నమెంట్ కొన్ని ప్రొసీజర్ ఉంటుంది. మళ్ళా మిమ్మల్ని మేము ఇబ్బంది తప్పుగా చెప్పేసి ఇప్పుడు ఇడిస్తే చాలు మేము మమ్మల్ని అని మేము అట్లా చెప్పుకొని పోతే రేపు రావాలి కదా ఊరికి. నేను వచ్చి మొత్తం చూపియాలన్నా వద్దా? వచ్చి ఏముంది ప్రొసీజర్స్ ప్రకారం గవర్నమెంట్ జాగా, గవర్నమెంట్ జాగా ముట్టేదానికి కొన్ని ప్రొసీజర్, ఇచ్చేదానికి కొన్ని ప్రొసీజర్. న్యాయమే మాట్లాడుకోవాలా, న్యాయంగా ఎందరికి ఇవ్వాలా ఎందరికి లేదు. మీరు పట్టి చేయండి, పంచాయతీని వచ్చి పట్టి చేయండి. ఎవరికన్నా తారతమ్యం అయితే అప్పుడు మీ పరంగా నిలుస్తాను. ఒకరికి అన్యాయం అయ్యేకి ఇడ్చాను, మీ పరంగా నిలుస్తాను. అప్పుడు నేను ఊర్లో వచ్చి ఊరಲ್ಲೇ ಬಂದು ಅವರು గ్రామ సభ ಮಾಡ್ಬೇಕంತ ತಗೊಂಡಾಗ ಇವ್ರ ಹತ್ರ ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಅವ್ರ ಇನ್ಕಮ್ ಎಲ್ಲ ತಗೊಳ್ಳಿ.
గ్రామ సభ.
ಇನ್ಕಮ್ ಸರ್ಟಿಫಿಕೇಟ್ ಮಾಡ್ಕೊಡಮ್ಮ, ಯಾರಿಗಾದ್ರೂ ಇಲ್ಲ ಅಂದ್ರೆ ಅದನ್ನು ಮಾಡ್ಕೊಡ.